ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಮೂವರು ಬಡವರಿಗೆ ತಲಾ ಏಳು ಸಾವಿರದ ಐದು ನೂರು ರೂಪಾಯಿ ಆರ್ಥಿಕ ಸಹಾಯ ಮಾಡುವ ಮೂಲಕ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗವು ಮಾನವೀಯತೆ ಮೆರೆದಿದೆ.
ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗವು ಸದಾ ಒಂದಲ್ಲ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ತೊಂದರೆಯಲ್ಲಿರುವ ಜನರಿಗೆ ಸಹಾಯ ಮಾಡಬೇಕು ಎನ್ನುವ ಉದ್ದೇಶದಿಂದ ಅವರ ಮನೆಗಳಿಗೆ ತೆರಳಿ ಆರ್ಥಿಕ ಸಹಾಯ ಮಾಡುವುದರ ಮುಖಾಂತರ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬೈಕ್ ಅಪಘಾತದಿಂದ ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಕುಮಟಾ ತಾಲೂಕಿನ ಅಳವೆಕೋಡಿಯ ನಿವಾಸಿಯಾದ ಗಜಾನನ ಪಟ್ಗಾರ್, ಅಪಘಾತದಿಂದ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಕುಮಟಾ ತಾಲೂಕಿನ ಅಳವೆಕೋಡಿಯ ನಿವಾಸಿಯಾದ ವಿನಾಯಕ ಪಟ್ಗಾರ್ ಹಾಗೂ ರಿಕ್ಷಾ ಅಪಘಾತದಿಂದ ತನ್ನ ಎರಡು ಕಾಲಿನ ಮೂಳೆ ಮುರಿತಕ್ಕೆ ಒಳಪಟ್ಟ ಧಾರೇಶ್ವರದ ಭಾಸ್ಕರ್ ಪಟ್ಗಾರ್ ಅವರಿಗೆ ತಲಾ ಏಳು ಪಾಯಿಂಟ್ ಐದು ಸಾವಿರ ರೂಪಾಯಿ ಒಟ್ಟು ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಆರ್ಥಿಕ ನೆರವನ್ನು ಬಳಗವು ನೀಡಿದೆ. ಅಲ್ಲದೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಮೂಲಕ ಬೇಗ ಗುಣಮುಖರಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ.
ಅಳುವೆಕಡೆಯ ಗಜಾನನ ಪಟ್ಗಾರ್ ಅವರ ಮನೆಗೆ ಬಂದಿದ್ದೇವೆ. ತಮ್ಮ ಬೈಕ್ ಚಾಲನೆ ಮಾಡುವಾಗ ನಾಯಿ ಅಡ್ಡ ಬಂದು ಬಿದ್ದು ಇವತ್ತು ಅವರು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ರು. ಅವರಿಗೆ ನಾವು ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದಿಂದ ಏನಾದರೂ ಒಂದು ಕಿಂಚಿತ್ತಾದರೂ ಸಹಾಯವಾಗಲಿ ಹೇಳುವ ಒಂದು ಉದ್ದೇಶದಿಂದ ಅವ್ರ ಮನೆಗೆ ಇವತ್ತು ನಾವು ಬಂದು ನಮ್ಮ ಆ, ಅಪಘಾತ ಪರಿಹಾರ ನಿಧಿ ನಾವು ನಿರ್ದಿಷ್ಟಪಡಿಸಿದಂತೆ ಏಳೂವರೆ ಸಾವಿರ ರೂಪಾಯಿಯನ್ನು ನಾವು ಅವ್ರಿಗೆ ಇವತ್ತು ನೀಡ್ತಾ ಇದ್ದೇವೆ. ನಾವು ನೀಡುವಂತ ಹಣ ಸ್ವಲ್ಪ ಹಣ ಆದರೂ ಕೂಡ ನಾವು ನಿಮ್ಮ ಜೊತೆ ನಾವು ಯಾವತ್ತೂ ಇದ್ದೇವೆ, ಸಮಾಜ ಬಾಂಧವರು ನಿಮ್ಮ ಜೊತೆ ಇದ್ದೇವೆ ಹೇಳುವಂತ ಒಂದು ಆತ್ಮಸ್ಥೈರ್ಯವನ್ನ ತುಂಬುವುದಕ್ಕೋಸ್ಕರ ನಾವು ಇವತ್ತು ಅವ್ರ ಮನೆಯ ಬಾಗಿಲಿಗೆ ಬಂದಿದ್ದೇವೆ. ನಾವು ಇಲ್ಲಿವರೆಗೆ ಸುಮಾರು ಏಳು ಸಾವಿರದ ಐನೂರಂತೆ ಇವತ್ತು ನಾವು ನೀಡ್ತಿರುವ ಅಪಘಾತ ಪರಿಹಾರ ನಿಧಿ ಹಣ, ಅಪಘಾತ ಪರಿಹಾರ ನಿಧಿ ನೂರ ಮೂವತ್ತೊಂದನೇದು. ನಿಜವಾಗ್ಲೂ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ನಾವು ಇಲ್ಲಿವರೆಗೆ ಜಿಲ್ಲೆಯಲ್ಲಿ ನೂರ ಮೂವತ್ತೊಂದು ಜನಕ್ಕೆ ಅಪಘಾತ ಪರಿಹಾರ ನಿಧಿಯನ್ನು ನೀಡಿದ್ದೇವೆ ಅಂದ್ರೆ ಅದಕ್ಕೆ ನಮ್ಮ ಸಮಾಜಕ್ಕೆ ಹಾಗೂ ಯುವ ಬಳಗಕ್ಕೆ ಸಹಾಯ ಮಾಡಿದ, ಅಪಘಾತ ಪರಿಹಾರ ಸಹಾಯ ಮಾಡಿದ.
ಈ ಸಂದರ್ಭದಲ್ಲಿ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ಸದಸ್ಯರು ಹಾಗೂ ಸ್ಥಳೀಯರು ಯುವ ಬಳಗದ ಸದಸ್ಯರು ಇದ್ದರು. Canara plus news, Kumta.